ಒಂದು ನ್ಯಾಯಾಲಯಕ್ಕೆ, ಬೆಳ್ತಂಗಡಿ ಮಾನ್ಯ ನ್ಯಾಯಾಲಯಕ್ಕೆ ಎಸ್ ಐ ಟಿ ಅವರು ಕೊಟ್ಟಂತಹ ಕಂಪ್ಲೇಂಟ್ ರಿಪೋರ್ಟ್, ಅದು ಒಂದು ವರದಿ. ಇನ್ನೊಂದು ಮಾಧ್ಯಮಗಳು ಕೊಡ್ತಾ ಇರುವಂತಹ ಒಂದು ವರದಿ, ಅದು ಗಾಳಿಯಲ್ಲಿ ಕೊಟ್ಟಿದ್ದಾರೆ ಅವರು. ಗಾಳಿಯಲ್ಲಿ, ಗಾಳಿ ಸುದ್ದಿ ಅಲ್ಲ. ಈಗ ಅವರು ಹೇಳ್ತಾರೆ ಈಗ ಮೂರು ಸಾವಿರದ ಪುಟ ಇದೆ, ನಾಲ್ಕು ಸಾವಿರ ಪುಟ ಇದೆ ಅಂಥೇಳಿ. ಇನ್ನೂ ಕೊಟ್ಟು ಮನೆಗೆ ಬಂದಿಲ್ಲ ಅವರು. ಯಾರು? ಪೊಲೀಸರು. ಎಸ್ ಐ ಟಿ ಅವ್ರು ಕೊಡಬೇಕಲ್ಲ, ಎಸ್ ಐ ಟಿ ಅಧಿಕಾರಿಗಳು ನ್ಯಾಯಾಲಯಕ್ಕೆ ಹಿಂಗೆ ಕೊಟ್ಟು ಇನ್ನೂ ಮನೆಗೆ ಹೋಗಿ ಚಹಾ ಕುಡ್ದಿಲ್ಲ. ಆಗ್ಲೇ ಇವರು ಹೇಳ್ತಾ ಇದ್ದಾರೆ ಷಡ್ಯಂತ್ರದಲ್ಲಿ ಎಷ್ಟು ಜನ ಭಾಗಿಯಾಗಿದ್ದಾರೆ, ಯಾರಿಂತ್ರ ಹಣ ಸಂದಾಯ ಆಗಿದೆ, ಅದರದ್ದು ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ. ಅಂದರೆ ಇವ್ರು ಹೇಳೋದೇ ಮೂರಿನ್ ಮೂರು ಸಾವಿರ ನಾಲ್ಕು ಸಾವಿರ ಪುಟ ಅಂತ. ಇನ್ನೂ ಪೊಲೀಸರು ಕೊಟ್ಟು ಹೋಗೇ ಇಲ್ಲ ಕೋರ್ಟಿಗೆ, ಇನ್ನೂ ಮನೆ ಮುಟ್ಟಿಲ್ಲ ಅವರು. ನಡುವೆ ಎಲ್ಲೇ ನಿಂತ್ಕೊಂಡು ಏನಾರು ಚಹಾ ಕುಡಿತಿರ್ಬೇಕು. ಅಂದ್ರೆ ಅಷ್ಟು ಜಲ್ದಿ ಇವರು ಮೂರು ಸಾವಿರ ಪುಟ ಓದ್ ನಾಲ್ಕು ಸಾವಿರ ಪುಟ ಓದಿಬಿಟ್ರೆ ಇವರು. ಹಾಂ, ಇಲ್ಲಿ ಎಲ್ಲರೂ ಅರ್ಥ ಮಾಡ್ಕೋಬೇಕು, ಇವತ್ತು ಎಸ್ ಐ ಟಿ ಅವರು ಕೊಟ್ಟಿದ್ದು ಚಾರ್ಜ್ ಶೀಟ್ ಅಲ್ಲ. ಚಾರ್ಜ್ ಶೀಟ್ ಅಂತ ಹೇಳಿದರೆ ದೋಷಾರೋಪ ಪಟ್ಟಿ ಅಥವಾ ಆರೋಪ ಪಟ್ಟಿ ಅಂತ ಆಗುತ್ತೆ. ಆರೋಪ ಪಟ್ಟಿ ಅಂತ ಹೇಳಿದರೆ ಚಾರ್ಜ್ ಫ್ರೇಮ್ ಮಾಡಿರ್ತಾರೆ, ಇಂತಿಂಥವರು ಇಂತಿಂಥ ಆರೋಪದಲ್ಲಿ ಇದ್ದಾರೆ ಅಂಥೇಳಿ. ಇವತ್ತು ಕೊಟ್ಟಿದ್ದು ಚಾರ್ಜ್ ಶೀಟ್ ಅಲ್ಲವೇ ಅಲ್ಲ, ಕಂಪ್ಲೇಂಟ್ ರಿಪೋರ್ಟ್, ದೂರಿನ ವರದಿ. ಯಾವ ರೀತಿ ಈಗ ಪಬ್ಲಿಕ್ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ತಾರೆ, ಆ ಥರ ಇವರು ತನಿಖೆ ಮಾಡಿ ನ್ಯಾಯಾಲಯಕ್ಕೆ ಒಂದು ವರದಿ ಕೊಡ್ತಾರೆ. ಅದು ಕಂಪ್ಲೇಂಟ್ ರಿಪೋರ್ಟ್. ಅದು ಅದರಲ್ಲಿ ಯಾರ ಮೇಲಿನೂ ಕೂಡ ದೋಷಾರೋಪಣೆಯನ್ನು ಫಿಕ್ಸ್ ಮಾಡಿಲ್ಲ. ಅಂದರೆ ನಾವು ನಾಲ್ಕು ಜನ ಏನಿದ್ದೀವಿ, ದೋಷಾರೋಪಣೆ ಫಿಕ್ಸ್ ಮಾಡಿಲ್ಲ. ಆದರೆ ಅದರಲ್ಲಿ ಅನೇಕ ಅಂಶಗಳುಗಳು ಹೇಳಿರ್ತಾರೆ ಅವರು. ನಾವು ಈ ಥರ ತನಿಖೆ ಮಾಡಿದ್ವಿ, ಎಕ್ಸುಮೇಷನ್ ಮಾಡಿದ್ವಿ, ಅವನು ಚಿನ್ನಯ್ಯ ಬಂದ, ದೂರು ಕೊಟ್ಟ, ಆ ಬುರುಡೆ ತಂದ, ನ್ಯಾಯಾಲಯಕ್ಕೆ ಕೊಟ್ಟ, ಅದಾದ ನಂತರ ಪೊಲೀಸ್ ಸ್ಟೇಷನ್ಗೆ ನಲ್ಲಿ ಅದು ಸೀಸರ್ ಪಂಚನಾಮ ಆಯಿತು, ಅದೆಲ್ಲವೂ ಕೂಡ ಇರ್ತದೆ. ಅದರಲ್ಲಿ ನಮ್ಮ ಇದು ರೋಲ್ ಏನಿದೆ, ಆಮೇಲೆ ಅದರಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ರೋಲ್ ಏನೇನಿದೆ, ಪೊಲೀಸರ ರೋಲ್ ಏನಿದೆ, ಬೆಳ್ತಂಗಡಿ ಪೊಲೀಸರ ರೋಲ್ ಏನಿದೆ, ಅಂದರೆ ಎಲ್ಲರದು ಕೂಡ ಸ್ಟೇಜ್ ಬೈ ಸ್ಟೇಜ್ ಬೈ ಅವರು ಹೇಳ್ತಾ ಹೋಗಿರ್ತಾರೆ. ಆ ನಂತರ ಇಲ್ಲಿ ಗಮನಿಸಬೇಕಾಗಿರೋದು ಏನಂತ ಹೇಳಿದ್ರೆ, ಅವನು ಎರಡನೇ ಬಾರಿ ಹೇಳಿಕೆ ಕೊಡ್ತಾನಲ್ಲ, ಅವನನ್ನು ಉಲ್ಟಾ ಓಡಿಸ್ತಾರಲ್ಲ, ಅವನು ಸುಳ್ಳು ಹೇಳಿದಾನಲ್ಲ, ಸುಳ್ಳು ಹೇಳಿದ ಮೇಲೆ ನಮ್ಮ ಬಗ್ಗೆ ಒಂದಿಷ್ಟು ಆರೋಪಗಳನ್ನು ಅವರು ಹೇಳ್ತಾ ಹೋಗ್ತಾರೆ. ಪ್ರಾರಂಭಿಕ ಹಂತದಲ್ಲಿ ನಮ್ಮ ಮೇಲೆ ಯಾವುದೇ ಆರೋಪ ಇಲ್ಲ. ಅವನು ಸುಳ್ಳು ಹೇಳಿದಾನಂತ ಹೇಳಿದ್ರೆ ಯಾಕೆ ಸುಳ್ಳು ಹೇಳಿತಾ ಹೇಳಿದ ಎರಡನೇ ಸರಿ, ಯಾಕೆ ರಿಟ್ರಾಕ್ಟ್ ಆದ, ಯಾಕೆ ಅವನು ತನ್ನ ಹೇಳಿಕೆಯಿಂದ ಅವನು ತಿರುಚಿ ಹೇಳ್ತಾ ಇದ್ದಾನೆ, ಅದಕ್ಕೆ ಕಾರಣನೂ ಕೂಡ ಅವ್ರು ಹೇಳಿರ್ತಾರೆ. ಅಥವಾ ಇನ್ನು ನೆಕ್ಸ್ಟ್ ಅದ್ರ ಬಗ್ಗೆನೂ ಕೂಡ ಇನ್ವೆಸ್ಟಿಗೇಷನ್ ಮಾಡ್ಬೇಕಂತನೂ ಕೂಡ ಹೇಳಿರ್ತಾರೆ. ನಾಲ್ಕು ಸಾವಿರ ಪುಟದ ವರದಿನ ಇನ್ನೂ ಪೊಲೀಸರು ಕೊಟ್ಟೇ ಇಲ್ಲ ಪೂರ್ತಿ. ಪೊಲೀ ಅಲ್ಲಿ ಇನ್ನು ಟೇಬಲ್ ಮೇಲೆ ಇರ್ತದೆ, ಜಡ್ಜೆ ಓದಿರಲ್ಲ. ಇನ್ನು ಮಾಧ್ಯಮದವ್ರು ಹೆಂಗೆ ಓದ್ಬಿಟ್ರು?
ಎಸ್, ಹೌದು.
ಹಾಂ, ಅದಕ್ಕೆ ಹೇಳೋದು ಇಲ್ಲಿ ಎರಡು ವರದಿ, ಒಂದು ಎಸ್ ಐ ಟಿ ಕೊಟ್ಟಂತ ನ್ಯಾಯಾಲಯಕ್ಕೆ ಕೊಟ್ಟಂಥ ವರದಿ, ಇನ್ನೊಂದು ಮಾಧ್ಯಮದವ್ರು ಕೊಡ್ತಾ ಇರುವಂಥ ಗಾಳಿಯಲ್ಲಿ ಕೊಡ್ತಾ ಇರುವಂಥ ವರದಿ. ಒಂದು ಮೂರ್ನಾಲ್ಕು ಟಿ ವಿ ಚಾನಲ್ ಅವರು ಇದರಲ್ಲಿ ಹೊಯ್ಕೊಳ್ತಾ ಇದ್ದಾರೆ. ಅಲ್ಲ ರೀ, ನಾನು ಇಲ್ಲೇ ಇದ್ದೇನಲ್ರಿ, ಎಲ್ರಿ ಆರೋಪ ಪಟ್ಟಿ ಇದೆ, ದೋಷಾರೋಪ ಪಟ್ಟಿ ನಮಗೆ ಗೊತ್ತಾಗುತ್ತೆ. ಫಸ್ಟ್ ನಾವು ಆರೋಪಿಗಳು ನಮ್ಮ ಗಮನಕ್ಕೆ ಬರ್ತದದು. ನಮ್ಮ ಗಮನದಲ್ಲಿ ಇದ್ದಾಗ ನಮ್ಮ ಮೇಲೆ ಯಾವುದೇ ಷಡ್ಯಂತ್ರದ ಕೇಸೇ ಆಗಿಲ್ಲ. ಇದನ್ನು ತಿಳ್ಕೊಳ್ಳಿ. ನಾನು ಅವಾಗಿಂತ ಹೇಳ್ತಾ ಇದ್ದೀನಿ, ಈಗಲೂ ಹೇಳಿದ್ದೀನಿ, ಯಾವುದೇ ಕಾನ್ಸ್ಪಿರಸಿ ಕೇಸ್ ನಮ್ಮ ಮೇಲೆ ಇಲ್ಲ. ನೋ ಷಡ್ಯಂತ್ರ, ಷಡ್ಯಂತ್ರ ಅನ್ನುವ ಕೇಸೇ ಇಲ್ಲ. ಇವರು ಷಡ್ಯಂತ್ರದಲ್ಲಿ ಪ್ರಕರಣ, ಷಡ್ಯಂತ್ರದ ಪ್ರಕರಣ ಅಂತೆ. ಈ ನಕಲಿ ದೇವ ಮಾನವ ಸೃಷ್ಟಿ ಮಾಡಿದಂತಹ ಒಂದು ಈ ಸುಳ್ಳಿನ ಇದನ್ನದು ಉಸುಕಿಂದು ಇದನ್ನ ಮಾಡ್ತಾರಲ್ಲ, ಮರಳಿಂದ ಮನೆ ಕಟ್ತಾರಲ್ಲ, ಹಂಗೆ ಇದು ಗಾಳಿಯಲ್ಲಿ ಕಟ್ಬಿಟ್ಟಾರೆ. ಅದನ್ನ ಕಟ್ಟಿ ಟಿವಿ ಚಾನಲ್ನವ್ರಿಗೆ ಹೇಳಿದ್ದಾರೆ, ಒಂದು ಮೂರ್ನಾಲ್ಕು ಟಿವಿ ಚಾನಲ್ನವರು ಅವ್ರು ಅದನ್ನ ಹೇಳ್ತಾ ಇದ್ದಾರೆ, ಷಡ್ಯಂತ್ರದ ಆರೋಪ ಪಟ್ಟಿ ಇದು ಷಡ್ಯಂತ್ರದ ಆರೋಪ ಪಟ್ಟಿ ಅಲ್ಲ, ಇದು ಮೂರ್ಖರ ಆಟ. ಇದು ಯಾರಿಗೆ ಕಾನೂನು ಸರಿಯಾಗಿ ಗೊತ್ತಿದೆ ಅವ್ರಿಗೆ ಅರ್ಥ ಆಗುತ್ತೆ. It is not a charge sheet, complaint report. ಅದು ಮುಂದೆ ಪಿ ಸಿ ಆರ್ ಮಾಡ್ತಾರೆ, ಪಿ ಸಿ ಆರ್ ಮಾಡಿ ಅದನ್ನು ಎಫ್ ಐ ಆರ್ ಕನ್ವರ್ಟ್ ಮಾಡ್ತಾರೆ. ಅವಾಗ ಇನ್ನೂ ಸಾಕಷ್ಟು ಹಂತಗಳಿದೆ. ಅವಾಗ ನಾವೇನು ಹೇಳಬೇಕು ಕೂಡ ನಾವು ಕೂಡ ಹೇಳ್ತೀವಿ. ಹಾಂ, ಈಗಲೇ ಯಾಕೆ ಇವ್ರು ಇಷ್ಟೊಂದು ಮಾಡ್ತಾರೆ? ಅಭಿ ಪಿಕ್ಚರ್ ಬಾಕಿ ಹೇ ಅಲ್ಲ, ಅಭಿ ಪಿಕ್ಚರ್ ಬಹುತ್ ಬಾಕಿ ಹೇ.
ಎಸ್, ಹೌದು.
ಹಾಂ, ಈಗ ಬರೀ ಇಂಟ್ರೊಡಕ್ಷನ್ ಆಗೈತೆ. ಈಗ ಈಗ ಬರೀ ಈ ಸಿನಿಮಾ ಸ್ಟಾರ್ಟ್ ಆಗ್ಬೇಕಾದ್ರೆ ಒಂದು ಸ್ಟಾರ್ಟಿಂಗ್ ಒಂದು ಇದನ್ನು ತೋರಿಸ್ತಾರಲ್ಲ, ಏನು ಇಂಟ್ರೊಡಕ್ಷನ್, ಸ್ಮಾಲ್ ಟ್ರೇಲರ್ ತೋರಿಸ್ತಾರಲ್ಲ, ಅದು ಇನ್ನೂ ಭಾಳ ಇದೆ. ವೇಟ್ ಮಾಡಿ. ಮತ್ತೆಲ್ಲ ನಮ್ಮ ಹೋರಾಟಗಾರರಿಗೆ, ಸ್ನೇಹಿತರಿಗೆ ಹೇಳ್ತಾ ಇದ್ದೇನೆ, ಆತಂಕ ಕೊಳ್ಬೇಕು ಆಗಬೇಡಿ. ಏನೋ ಆಗ್ಬಿಡ್ತು ನಮ್ಮ ಮೇಲೆ ಇಷ್ಟೇ. ಇದು ಮಧ್ಯಂತರ ವರದಿ ಅಂತನೂ ಅಲ್ಲ, ಇದು ಒಂದು ಕಂಪ್ಲೇಂಟ್ ರಿಪೋರ್ಟ್. ಅಂತಿಮ ವರದಿ ಎಸ್ ಐ ಟಿ ನಿಂತೇ ಹೋಯಿತು ಖಂಡಿತ ಅಲ್ಲ. ಎಸ್ ಐ ಟಿ ಇನ್ನೂ ಚುರುಕಾಗಿ ಕೆಲಸ ಮಾಡುತ್ತೆ ಅನ್ನುವಂತಹ ಒಂದು ನಂಬಿಕೆ ನನಗಿದೆ. ಆ ನಂತರ ನೋಡಿ, ಯಾವತ್ತಿಗೂ ಭೂಕಂಪ ಆದಾಗ ನೀವು ಜಪಾನ್ನಲ್ಲಿ ಕೇಳಿ, ಯಾರು ಸೈಲೆಂಟ್ ಇರ್ತಾರೆ, ತಾಳ್ಮೆಯಿಂದ ಇರ್ತಾರೆ, ಸಮಾಧಾನದಿಂದ ಇರ್ತಾರೆ, ಅವರು ಬದುಕುಳ್ಕೋತಾರೆ. ಯಾರು ಗಲಿಬಿಲಿ ಗಲಿಬಿಲಿಯಾಗಿ ಓಡಾಡ್ತಾರಲ್ಲ ಹೆದರ್ಕೊಂಡು, ಅವ್ರು ಸತ್ತೋಗ್ತಾರೆ. ಇಲ್ಲಿ ಯಾರು ಗಲಿಬಿಲಿ, ಇಲ್ಲಿ ಭೂಕಂಪ ಏನಾಗಿಲ್ಲ. ಇಲ್ಲಿ ಇಲ್ಲಿ ಹಿಂದೆ ನಿಂತ್ಕೊಂಡು ಇವರು ಗಿಡ ಅಳ್ಳಾಡ್ಸ್ತಾ ಇದ್ದಾರೆ, ದೆವ್ವ ಐತಂತೇಳಿ. ಯಾವ ದೆವ್ವನೂ ಇಲ್ಲ, ಏನಿಲ್ಲ, ಮಣ್ಣಿಲ್ಲ. ಹಿಂಗಾಗಿ ಗಾಬರಿ ಆಗಕ್ಕೆ ಹೋಗಬೇಡಿ, ಎಲ್ಲರೂ ಸಮಾಧಾನದಿಂದ ಇರಿ. ಎಸ್ ಐ ಟಿ ತನಿಖೆ ಪೂರ್ತಿ ವರದಿ ಕೊಡಲಿ, ಇನ್ನೂ ಕೊಟ್ಟಿಲ್ಲ. ಎಲ್ಲರಿಗೂ ಹೇಗೂ ನಾನು ಹೇಳ್ತಾ ಇದ್ದೀನಿ, ಇದು ಎಸ್ ಐ ಟಿಯ ಅಂತಿಮ ವರದಿ ಅಲ್ಲ, ಅಂತಿಮ ಚಾರ್ಜ್ ಶೀಟ್ ಅಲ್ಲ, ಇದು ಜಸ್ಟ್ ಇಂಟ್ರೊಡಕ್ಷನ್ ಇಷ್ಟೇ. ಇದು ಇನ್ನು ಮೇಲೆ ಬರ್ತದೆ, ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ನಿರಾತಂಕವಾಗಿ, ಎಲ್ಲ ನಮ್ಮ ಆತ್ಮೀಯರು, ಹೋರಾಟಗಾರರ ಮಿತ್ರರಿದ್ದಾರೆ, ವಾರಿಯರ್ಸ್ ಏನಿದ್ರಿ, ನಿರಾಳವಾಗಿರಿ ಇಷ್ಟೇ.